ಸರ್ ನಮಸ್ತೆ.
ನಮಸ್ಕಾರ.
ನಿಮಗೆ ಗೊತ್ತಿದೆ ಸರ್, Chikkamagaluru ಡೆವಲಪ್ಮೆಂಟ್ ಒಂದಷ್ಟು ಇಲ್ಲಿಯ ಯುವ ಮೋರ್ಚಾದ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ಬಂಧನ ಆಗಿದೆ ಸರ್. ನಿನ್ನೆ ಅವರು ಪ್ರತಿಭಟನೆಯಲ್ಲಿ ಜೈಲಿನಲ್ಲಿರುವಂತಹ ಅಕ್ರಮ ಚಟುವಟಿಕೆಗಳ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ರು. ಆ ಒಂದು ಸಂದರ್ಭದಲ್ಲಿ ಗೃಹ ಮಂತ್ರಿಯವರ ಬಗ್ಗೆ ಮಾತಾಡಿದ್ರು ಅಂತೇಳಿ ಅರೆಸ್ಟ್ ಮಾಡಿದ್ರು. ಅದು ಅಟ್ರಾಸಿಟಿ ಕೇಸ್ ಹಾಕಿರುವಂತದ್ದು. ಈ ಬಗ್ಗೆ ಸರ್ ನಿಮ್ ಪ್ರತಿಕ್ರಿಯೆ?
ಒಂದು, ಯಾರೋ ಕೊಡೋ ಕೇಸ್ ಮೇಲೆ ಅಟ್ರಾಸಿಟಿ ಹಾಕೋದು ಮತ್ತು ಅಟ್ರಾಸಿಟಿ ಬರ್ದೇ ಇದ್ರು ಕೂಡ ಅಟ್ರಾಸಿಟಿ ಹಾಕೋದು, ಅದು ಆ, ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಕ್ಕಂಥದ್ದು.
ಓಕೆ.
ಇದೊಂದು ಹತಾಶ ಸ್ಥಿತಿ. ತನ್ನ ದೌರ್ಬಲ್ಯಗಳನ್ನು ಮುಚ್ಚಾಕೊಳ್ಳೋಕೆ, ತನ್ನ ವೈಫಲ್ಯಗಳನ್ನು ಮುಚ್ಚಾಕೊಳ್ಳೋದಕ್ಕೆ ಈ ರೀತಿ ರಾಜಕೀಯ ದ್ವೇಷದ ಕ್ರಮಕ್ಕೆ ಇಳಿದಿದ್ದಾರೆ. ನಾವಿದನ್ನು ರಾಜಕೀಯವಾಗಿ ಎದುರಿಸ್ತೇವೆ, ಇದರಿಂದ ಹೆದರುವಂತ ಪ್ರಶ್ನೆ ಇಲ್ಲ. ಇಡೀ ಸಂಘಟನೆ ಯುವ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಕೋಟ್ಯಾನ್ ಅವರ ಬೆನ್ನಿಗಿದೆ. ನಾವಿದನ್ನು ಎದುರಿಸ್ತೇವೆ. ಅಧಿಕಾರಿಗಳಿಗೂ ಹೇಳಕ್ ಬಯಸ್ತೇನೆ, ಕಾಲ ಹಿಂಗೆ ಇರೋದಿಲ್ಲ. ಇವರೇ ಏನ್ ಕಾಂಗ್ರೆಸ್ನವರೇ ಪರ್ಮನೆಂಟ್ ಅಧಿಕಾರದಲ್ಲಿ ಇರಲ್ಲ. ನೀವು ಯಾರ್ಯಾರು ಆ, ಕೈಗೊಂಬೆಗಳಾಗಿ ವರ್ತನೆ ಮಾಡಿರ್ತೀರಿ, ಕಾನೂನು ಬಿಟ್ಟು ಚೌಕಟ್ಟಿನ ಮೀರಿ ವರ್ತನೆ ಮಾಡಿರ್ತೀರಿ, ನೀವು ಇದಕ್ಕೆ ಇದರ ಪರಿಣಾಮನೂ ಕೂಡ ಭವಿಷ್ಯದ ದಿನಗಳಲ್ಲಿ ಎದುರಿಸಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ.
ಇದು ಅಟ್ರಾಸಿಟಿ ಅಪ್ಲೈ ಆಗ ಆಗದೇ ಇದ್ರೂ ಕೂಡ ಅಟ್ರಾಸಿಟಿ ಹಾಕಿದ್ದಾರೆ. ಇದನ್ನ ಸದನದಲ್ಲೂ ಪ್ರಶ್ನೆ ಮಾಡ್ತೀವಿ ಮತ್ತು ನಾವು ಇದ್ರ ಬಗ್ಗೆ ಇದ್ರ ವಿರುದ್ಧ ಹೋರಾಟನು ಮುಂದುವರಿಸ್ತೇವೆ, ನ್ಯಾಯಾಲಯದಲ್ಲೂ ಹೋರಾಟ ಮಾಡ್ತೇವೆ.
ನಿನ್ ನಿನ್ನೆ ಘಟನೆ ಸರ್ ಏನಾಯ್ತು ಅಂದ್ರೆ, ನೀವು ನೋಡಿದ್ರೆ ಇಲ್ಲ ಗೊತ್ತಿಲ್ಲ, ಒಂದು ಅವರು ಮಾತಾಡುವಂತ ಸಂದರ್ಭದಲ್ಲಿ ಪರಮೇಶ್ವರ್ ಅವರ ಮಗನ ಬಗ್ಗೆ ಮಾತಾಡಿದ್ರು. ನೀವು ಏನು ಪತ್ರಕರ್ತರು ಏನಾದ್ರು ಪ್ರಶ್ನೆ ಕೇಳಿದ್ರೆ ಏನು ಗೊತ್ತಿಲ್ಲ ಅಂತ ಹೇಳ್ತೀರಿ, ಹೀಗಾಗಿ ನಿಮ್ಮ ಮಗ ಮಗಳಾಗಿ ಪರಿವರ್ತನೆ ಆಗಿದ್ದು ಅನ್ನುವಂತ ಒಂದು ಮಾತನ್ನ ಸಾರ್ವಜನಿಕವಾಗಿ ಆಡಿದ್ರು. ಸೊ ಈ ಮಾತಿನ ಬಗ್ಗೆ ಇದಕ್ಕೆ ಅಟ್ರಾಸಿಟಿ ಕೇಸ್ ಹಾಕಕ್ ಬರುತ್ತಾ ಅನ್ನುವಂಥದ್ದು ಸರ್?
ಇದು ಇದ್ರಲ್ಲಿ ಎಲ್ಲಿ ಜಾತಿ ದೌರ್ಜನ್ಯ ಆಗಿದೆ? ಈ ಜಾತಿ ದೌರ್ಜನ್ಯ ಕಾಯ್ದೆಯನ್ನು ದುರುಪಯೋಗ ಆಗ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಸ್ಪಷ್ಟ ನಿದರ್ಶನ ಇನ್ಯಾವುದೂ ಇಲ್ಲ.
Okay sir, okay.
ಇದು ಒಂದು ರಾಜ ಆ ಒಂದು ಜಾತಿ ದೌರ್ಜನ್ಯ ಕಾಯ್ದೆಯ ದುರುಪಯೋಗ ಆಗ್ತಾ ಇದೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ
ಅಂದ್ರೆ ಏನಾದ್ರು ಡೈರೆಕ್ಟ್ ಡೈರೆಕ್ಷನ್ ಇವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಹೇಳಿ ಮೇಲಿಂದ ಏನಾದ್ರು ಒತ್ತಡ ಬಂತ ಏನು ಅನ್ನೋ?
ಇರ್ಬೋದು. ಯಾಕೆಂದ್ರೆ ಸರ್ಕಾರದ ವೈಫಲ್ಯಗಳನ್ನ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯಗಳನ್ನ ಖಂಡಿಸಿ ಆಗಾಗ ಹೋರಾಟ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಅದರಿಂದಲೂ ಕೂಡ ಇವ್ರನ್ನ ಏನಾದ್ರು ಮಾಡಿ ಇವ್ರ ಧ್ವನಿಯನ್ನು ಕುಗ್ಗಿಸ್ಬೇಕು ಅನ್ನುವಂತ ಆ ಮನಸ್ಥಿತಿಗೂ ಬಂದಿರುವಂತ ಸಾಧ್ಯತೆಗಳಿದಾವೆ.
Okay sir.
ಆದ್ರೆ ಅವನೊಬ್ಬ ಹೋರಾಟಗಾರ, ಇದರಿಂದ ಅವನ ಧ್ವನಿ ಕುಗ್ಗೋದಿಲ್ಲ, ಅವನು ಇನ್ನಷ್ಟು ಗಟ್ಟಿಯಾಗಿ ಬೆಳಿತಾನೆ.
ಹ್ಮ್ ಈ ವಿಚಾರವೇನಾದ್ರೂ ಬೆಂಗಳೂರಲ್ಲಿ ಏನಾದ್ರು ಪ್ರಸ್ತಾಪ ಆಗುತ್ತಾ ಅನ್ನುವಂಥದ್ದು ಸರ್?
ನಾವು ಇದನ್ನ ಅಸೆಂಬ್ಲಿಯಲ್ಲೂ ಪ್ರಸ್ತಾಪ ಮಾಡ್ತೀವಿ, ನ್ಯಾಯಾಲಯದಲ್ಲೂ ಪ್ರಸ್ತಾಪ ಮಾಡ್ತೀವಿ.
Okay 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 sir, thank you. Yes.
Genie Slim refer ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.